ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ರೇಖೆಗಳು ಮತ್ತು ಕೋನಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ exercise 6.1 ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಹಿಂದಿನ ಒಂದು ಕ್ಲಾಸ್ನಲ್ಲಿ ಎಕ್ಸಾಂಪಲ್ಗಳು ಮತ್ತು ಪ್ರಮೇಯಗಳನ್ನು ಡಿಸ್ಕಸ್ ಮಾಡಿದ್ವಿ. ನೋಡದೇ ಇರೋರು ಚಾನಲ್ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಇವಾಗ ಈ ಒಂದು ಅಭ್ಯಾಸ 6.1ರಲ್ಲಿ ಮೊದಲೇ ಪ್ರಶ್ನೆಯನ್ನು ನೋಡೋಣ. ಚಿತ್ರ 6.13, ಚಿತ್ರ 6.13ರಲ್ಲಿ AB ಮತ್ತು CDಗಳು ಸರಳ ರೇಖೆಗಳು. ಇಲ್ಲಿ AB ಮತ್ತು CD ಎನ್ನುವಂಥವು ಎರಡು ಸರಳ ರೇಖೆಗಳಿದ್ದಾವೆ. O ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವೆ. AOB ಮತ್ತು COD, ಇವ AB ಮತ್ತು CD ಅಂತ ಎರಡು ಸರಳ ರೇಖೆಗಳಿದ್ದಾವೆ, O ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವೆ. ಹಾಗಾದರೆ angle AOC plus angle BOE ಎರಡನ್ನು ಕೂಡಿದಾಗ, ಈ ಒಂದು ಆ್ಯಂಗಲ್ ಈ ಒಂದು ಆ್ಯಂಗಲ್ ಎರಡನ್ನು ಕೂಡಿದಾಗ 70 ಡಿಗ್ರಿ ಆಗುತ್ತೆ. ಮತ್ತು angle BOD, angle BOD ಎಷ್ಟಿದೆ? 40 ಡಿಗ್ರಿ ಇದೆ. ಹಾಗಾದರೆ ಆ್ಯಂಗಲ್ BOE ಮತ್ತು ಸರಳಾಧಿಕ COEಯನ್ನು ಕಂಡುಹಿಡಿಯಿರಿ. ಇವಾಗ ಪ್ರಶ್ನೆ ಏನಿದೆ ನೋಡಿ, AOC ಮತ್ತು BOE ಎರಡು ಕೂಡಿದಾಗ 70 ಡಿಗ್ರಿ ಆಗುತ್ತೆ. BOD angle ಏನಿದೆ ಇದರ 40 ಡಿಗ್ರಿ ಕೋನ ಇದೆ. ಹಾಗಾದರೆ ಇಲ್ಲಿ BOE ಮತ್ತು ಸರಳಾಧಿಕ COE, ಸರಳಾಧಿಕ COE ಅಂದರೆ ಈ ಒಂದು ಆ್ಯಂಗಲ್ ತಗೋಬಾರ್ದು ನಾವು, ಸರಳಾಧಿಕ ಅಂದಿದ್ದಾರೆ, ಆಗ ಅದಕ್ಕಾಗಿ ಈ ರೀತಿಯಾದ ಆ್ಯಂಗಲನ್ನು ತೆಗೆದುಕೋಬೇಕು. AOE ಅಂದರೆ ನಮಗೆ ಸರಳಾಧಿಕ ಅಂದಾಗ ಅದರ ವಿರುದ್ಧ ಕೋನವನ್ನು ತೆಗೆದುಕೋಬೇಕು. ಎರಡನ್ನು ಕೂಡ ಕಂಡುಹಿಡಿಯಿರಿ ಅಂತಂದಿದ್ದಾರೆ. ಓಕೆ, ಈ ಒಂದು ಪ್ರಶ್ನೆಗೆ ನಾವು ಪರಿಹಾರವನ್ನು ನೋಡೋದಾದರೆ ಚಿತ್ರ AB ಅನ್ನುವಂಥದ್ದು ಒಂದು ಸರಳ ರೇಖೆ ಇದೆ. AB ಅನ್ನುವಂಥ ಸರಳ ರೇಖೆ ಮೇಲೆ AB ಅನ್ನುವಂಥ ಸರಳ ರೇಖೆ ಮತ್ತು CD ಅನ್ನುವಂಥ ಸರಳ ರೇಖೆ O ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಹಾಗಾದರೆ AOB ಅನ್ನುವಂಥ ಸರಳ ರೇಖೆ ಮೇಲೆ OE, OC ಮತ್ತು OE ಅನ್ನುವಂಥ ಎರಡು ಕಿರಣಗಳು ನಿಂತಿದ್ದಾವೆ. ಹಾಗಾದರೆ ಇಲ್ಲಿ ಉಂಟಾಗುವಂಥ ಮೂರು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. ಅದನ್ನೇ ನಾವು angle AOC plus angle BOE angle COE, ಇವು ಸರಳ ರೇಖೆ ಮೇಲೆ ಉಂಟಾದ ಕೋನಗಳು 180 ಡಿಗ್ರಿಗೆ ಸಮನಾಗಿರುತ್ತೆ. ಅದೇ ರೀತಿಯಾಗಿ ನಾವು ಇನ್ನೊಂದು ತೆಗೆದುಕೊಂಡಾಗ, ಅಂದರೆ CD ಅನ್ನುವಂಥ ಇನ್ನೊಂದು ಸರಳ ರೇಖೆ ಮೇಲೆ OE ಮತ್ತು OB ಅನ್ನುವಂಥವು ಸರಳ ರೇಖೆಗಳು ನಿಂತಿದ್ದಾವೆ. ಹಾಗಾದರೆ ಈ ಒಂದು ಸರಳ ರೇಖೆ ಮೇಲೆ ಉಂಟಾದ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ. ಹಾಗಾದರೆ angle COE, angle COE plus angle BOE plus angle DOB ಓಕೆ, ಆ್ಯಂಗಲ್ BOE ಅಂತ ನಾವು ಇಲ್ಲಿ ತೆಗೆದುಕೋತಾ ಇದ್ದೀವಿ. ಈ ಮೂರು ಕೋನಗಳ ಮೊತ್ತ ಎಷ್ಟಾಗಿರುತ್ತೆ? 180 ಡಿಗ್ರಿಗೆ ಸಮನಾಗಿರುತ್ತೆ. ಹಾಗಾದರೆ angle AOC plus angle COE plus angle BOE ಇದು 180 ಡಿಗ್ರಿಗೆ ಸಮನಾಗಿರುತ್ತೆ. ಅದೇ ರೀತಿಯಾಗಿ CD ಸರಳ ರೇಖೆ ಮೇಲೆ ನಿಂತಿರುವಂತಹ ಕಿರಣಗಳಿಂದ ಉಂಟಾದ ಕೋನ ಕೂಡ 180 ಡಿಗ್ರಿಗೆ ಸಮನಾಗಿರುತ್ತದೆ. ಅದನ್ನೇ ನಾವು ಇಲ್ಲಿ ತೆಗೆದುಕೊಂಡಿದ್ದೀವಿ. Angle AOC plus angle BOE plus angle COE is equal to angle COE plus angle BOD plus angle BOE equals to 180 degree. ಇದನ್ನು ಸರಳ ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಇವಾಗ ನಮಗೆ ಕೊಟ್ಟಿರುವಂಥ ದತ್ತ ಮಾಹಿತಿ ಏನಿದೆ? ನಮಗೆ ಕೊಟ್ಟಿರುವಂಥ ಮಾಹಿತಿ ಏನಿದೆ? ಆ್ಯಂಗಲ್ AOC ಮತ್ತು ಆ್ಯಂಗಲ್ BOE ಎರಡು ಕೋನಗಳ ಮೊತ್ತ 70 ಡಿಗ್ರಿಗೆ ಸಮನಾಗಿದೆ. ಅದೇ ರೀತಿಯಾಗಿ ಆ್ಯಂಗಲ್ BOD 40 degree ಅಂತ ಇದೆ. ಇವಾಗ ಸಮೀಕರಣ 1 ಅಂತ ಏನು ತೆಗೆದುಕೊಂಡಿದ್ವಿ, ಈ ಒಂದು ಸಮೀಕರಣದಲ್ಲಿ ಈ ಒಂದು ವ್ಯಾಲ್ಯೂಗಳನ್ನು ನಾವು ಅಪ್ಲೈ ಮಾಡ್ಕೋಬೇಕು. Angle AOC plus angle BOE ಎರಡನ್ನು ಕೂಡಿದಾಗ 70 ಡಿಗ್ರಿ ಅಂತ ಇದೆ. ಆ್ಯಂಗಲ್ COE ಗೊತ್ತಿಲ್ಲ, is equal to angle COE ಗೊತ್ತಿಲ್ಲ. ಇದು ಎರಡೂ ಸರಳ ರೇಖೆ ಮೇಲೆ ಇರುವಂಥ ಒಂದು ಸಾಮಾನ್ಯ ಕೋನ ಆಗುತ್ತೆ. ಆ್ಯಂಗಲ್ AOB ಇದರಲ್ಲಿ ಉಂಟಾಗುವಂಥ ಕೋನದಲ್ಲಿ ಕೂಡ ಆ್ಯಂಗಲ್ COE ಅಂತ ಇದೆ. CD ರೇಖೆ ಮೇಲೆ ಉಂಟಾದಂಥ ಕೋನಗಳಲ್ಲಿ COE ಅನ್ನುವಂಥದ್ದು ಸಾಮಾನ್ಯವಾಗಿದೆ. ಅದಕ್ಕಾಗಿ ಆ್ಯಂಗಲ್ COE ಅಂತ ಎರಡು ಕಡೆಗೂ ಬರುತ್ತೆ. ಆ್ಯಂಗಲ್ BOD ಅಂದರೆ 40 ಡಿಗ್ರಿ ಅಂತ ಇದೆ. ಆ್ಯಂಗಲ್ BOE ಅಂತ ನಮಗೆ ಗೊತ್ತಿಲ್ಲ. ಎಲ್ಲ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ. ಇವಾಗ ನಾವು ಏನು ಮಾಡಬೇಕಂದ್ರೆ ಈ ಒಂದು term 70 plus COE, angle COE 70 plus angle COE is equals to 180 ಅಂತ ತೆಗೆದುಕೋಬೇಕು. ಓಕೆ, ಅದನ್ನು ತೆಗೆದುಕೊಂಡಾಗ ಏನಾಗುತ್ತೆ? 70 plus COE is equal to 180 ಅಂದಾಗ ಆ್ಯಂಗಲ್ COEಯ ಬೆಲೆಯನ್ನು ಸಿಗುತ್ತೆ. 180 ಮೈನಸ್ 70 ಅಂದಾಗ 110 ಡಿಗ್ರಿ ಅನ್ನುವಂಥದ್ದು ಆ್ಯಂಗಲ್ COEಯ ಬೆಲೆ ಸಿಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇವಾಗ ಈ ಒಂದು ವ್ಯಾಲ್ಯೂಸ್ಗಳನ್ನು ತೆಗೆದುಕೊಂಡು ಈಕ್ವಲ್ಸ್ ಟು 180 ಅಂತ ತೆಗೆದುಕೋಬೇಕು. Next angle COE plus angle BOD plus angle BEO, angle BOE equal to 180 ಅಂದಾಗ ಈಗ ನಮ್ಗೆ ಆಲ್ರೆಡಿ ಆ್ಯಂಗಲ್ COEದ ಬೆಲೆ ಸಿಕ್ಕಿದೆ 110 ಅಂತ. BOD ಅಂದರೆ 40 ಡಿಗ್ರಿ ಅಂತ ಇದೆ. ಆ್ಯಂಗಲ್ BOE ಅಂದರೆ ನಾವು ಈಗ ಕಂಡುಹಿಡ್ಕೋಬೇಕು. 180 minus 110 plus 40 ಅಂದಾಗ 150 ಆಗುತ್ತೆ. 180 ಮೈನಸ್ 150 ಅಂದಾಗ angle BOE is equal to 30 degree ಅಂತ ನಮಗೆ ಆನ್ಸರ್ ಬರುತ್ತೆ. ಸೊ ಇಲ್ಲೇ ನಮಗೆ ಕೊಟ್ಟಿರುವಂಥ ಎಲ್ಲ ಆ್ಯಂಗಲ್ಸ್ಗಳನ್ನು ಕೂಡಿದಾಗ ನಮಗೆ COE reflex ಅಥವಾ ಸರಳಾಧಿಕ ಕೋನ ಸಿಗುತ್ತೆ. ಆ್ಯಂಗಲ್ ಓದು 360 ಡಿಗ್ರಿಗೆ ಸಮನಾಗಿರುತ್ತೆ. Angle COE is equal to 110 degree ಆಗಿದೆ. ಇದು ನಮಗೆ ಆ ಒಂದು ಕೋನ ಇದೆ. ಈ ಒಂದು ಕೋನದ ಸರಳಾಧಿಕವನ್ನು ಕಂಡುಹಿಡಬೇಕಾದ್ರೆ ಏನು ಮಾಡಬೇಕು? ಆ್ಯಂಗಲ್ ಓದು 360 ಡಿಗ್ರಿ ಆಗಿರುತ್ತೆ. ಆ್ಯಂಗಲ್ COE ಎನ್ನುವಂಥದ್ದು 110 ಡಿಗ್ರಿ ಇದೆ. 360ರಲ್ಲಿ 110ನ್ನು ಮೈನಸ್ ಮಾಡಿದಾಗ ಎಷ್ಟು ಸಿಗುತ್ತೆ? 250 ಡಿಗ್ರಿ ಎನ್ನುವಂಥದ್ದು. ಆ್ಯಂಗಲ್ ಸರಳಾಧಿಕ angle COE is equal to 150 degree ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗ್ತಾ ಇದೆ. ಪ್ರಶ್ನೆ 2, ಚಿತ್ರ 6.14ರಲ್ಲಿ XY ಮತ್ತು MN ಎನ್ನುವಂಥ ಎರಡು ಸರಳ ರೇಖೆಗಳಿದ್ದಾವೆ. ಈ ಎರಡು ರೇಖೆಗಳು ಏನು ಮಾಡ್ತಾ ಇದ್ದಾವೆ? ಓ ಬಿಂದುವಿನಲ್ಲಿ ಛೇದಿಸ್ತಾ ಇದ್ದಾವೆ. ಹಾಗಾದರೆ angle POY equals to 90 degree ಮತ್ತು A ಮತ್ತು ಬಿ ಆ್ಯಂಗಲ್ಸ್ಗಳು ಏನಿದ್ದಾವೆ ಇವುಗಳ ಅನುಪಾತವನ್ನು ಕೊಟ್ಟಿದ್ದಾರೆ 2:3 ಅಂತ. ಹಾಗಾದರೆ ಆ್ಯಂಗಲ್ ಸಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನಾವು ನೋಡ್ತಾ ಹೋದಾಗ ಆ್ಯಂಗಲ್ XOY ಸರಳ ರೇಖೆಯ ಮೇಲೆ ಇರುವಂಥ ಎಲ್ಲ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. ಆಧಾರ ಪ್ರತಿಜ್ಞೆ 6.1 ಅಂತ ಹೇಳುತ್ತೆ. ಇದನ್ನು ಏನಂದರೆ ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣ ನಿಂತಾಗ ಅಂತ ಹೇಳುತ್ತೆ. ಸೊ ಇಲ್ಲಿ XOY ಸರಳ ರೇಖೆಯ ಮೇಲೆ OP ಮತ್ತು OM ಎನ್ನುವಂಥ ಎರಡು ಕಿರಣಗಳು ನಿಂತಿದ್ದಾವೆ. ಈ XOY ಸರಳ ರೇಖೆಯ ಮೇಲೆ ಉಂಟಾದ ಎಲ್ಲ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತೆ. ಹಾಗಾದರೆ angle POY plus angle A angle B ಎಲ್ಲವನ್ನು ಕೂಡಿದಾಗ 180 ಡಿಗ್ರಿಗೆ ಸಮನಾಗಿರುತ್ತೆ. ನಮಗೆ ಈ ಒಂದು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ದತ್ತ ಏನಂತ, angle POY equals to 90 degree ಅಂತ ಕೊಟ್ಟಿದ್ದಾರೆ. ಈ ಒಂದು ವ್ಯಾಲ್ಯೂನಲ್ಲಿ ಇದನ್ನು ನಾವು ಅಪ್ಲೈ ಮಾಡ್ಕೋಬೇಕು. POY equals to 90 degree plus A as it is plus B as it is equals to 180. A plus B is equal to 180 minus 90 ಅಂದಾಗ 9 ಬರುತ್ತೆ, 90 ಬರುತ್ತೆ. A plus B equals to 90 ಅಂತ ನಮಗೆ ಸಿಕ್ತು. ನಮಗೆ ಇನ್ನೂ ಏನು ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ, angle A is to B, angle A is to angle B is equal to 2:3 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ರೇಷೋದಲ್ಲಿ ಕೋನಗಳ ಅಳತೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ಒಂದು ಚಿತ್ರದಲ್ಲಿ ನೋಡಿ, ಆ್ಯಂಗಲ್ POYಗೆ 90 ಡಿಗ್ರಿ ಆದರೆ ಈ ಒಂದು ಸರಳ ರೇಖೆ ಮೇಲೆ ಆ್ಯಂಗಲ್ POY equals 90 degree ಆದರೆ ಉಳಿದ ಕೋನಗಳು ಕೂಡ ಏನಾಗಿರ್ತವೆ? 90 ಡಿಗ್ರಿಗೆ ಸಮನಾಗಿರ್ತವೆ. ಅದಕ್ಕಾಗಿ angle A plus angle B equals to 90 degree. ಹಾಗಾದರೆ ಇಲ್ಲಿ ನಮಗೆ ರೇಷೋನ ಕೊಟ್ಟಿದ್ದಾರೆ. ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ ಆ್ಯಂಗಲ್ ಎದು 2x ಆಗಿರಲಿ, ಆ್ಯಂಗಲ್ ಬಿದು 3x ಅಂತ ಆಗಿರಲಿ. ಇಲ್ಲಿ ಕೊಟ್ಟಿರುವಂಥ ದತ್ತಾಂಶವನ್ನು ಬಳಸಿಕೊಂಡು 2x plus 3x is equal to 90 ಅಂತ ತಗೋಬೇಕು. ಎರಡನ್ನು ಕೂಡಿದಾಗ 5x ಆಗುತ್ತೆ, ಈಕ್ವಲ್ಸ್ ಟು 90 ಆಗುತ್ತೆ. X equal to 90 by 5 ಅಂದಾಗ 18 ಡಿಗ್ರಿ ಬರುತ್ತೆ. ಎಕ್ಸ್ ಈಕ್ವಲ್ ಟು 18 ಅಂತಂದಾಗ ಈ ಎಕ್ಸ್ ವ್ಯಾಲ್ಯೂವನ್ನು 2x ಅಂತ ತೆಗೆದುಕೋಬೇಕು. ಎಕ್ಸ್ ವ್ಯಾಲ್ಯೂವನ್ನು 2x is to 3x equal to 90 ಅಂತಂದಾಗ 2 ಇಂಟು ಎಕ್ಸ್ ಅಂದಾಗ ಎಷ್ಟು ಸಿಕ್ಕಿದೆ? 18 ಸಿಕ್ಕಿದೆ. 18 ಎರಡಲೇ, ನೆಕ್ಸ್ಟ್ 18 ಮೂರಲೆ ಅಂದಾಗ 36 ಡಿಗ್ರಿ. ಇನ್ನೊಂದು ಕೋನ 54 ಡಿಗ್ರಿ, ಎರಡನ್ನು ಕೂಡಿದಾಗ ಅದು 90 ಡಿಗ್ರಿ ಆಗುತ್ತೆ. Angle A equals to 36 degree, angle B equals to 54 degree. ಇವಾಗ MON ಎನ್ನುವಂಥದ್ದು ಒಂದು ಸರಳ ರೇಖೆ ಆದರೆ, ಆ್ಯಂಗಲ್ MON ಎನ್ನುವಂಥದ್ದು ಒಂದು ಸರಳ ರೇಖೆ ಆದರೆ ಈ ಒಂದು ರೇಖೆಯ ಮೇಲೆ ಉಂಟಾದಂಥ ಎಲ್ಲ ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ. MON ಇವಾಗ ಇಲ್ಲಿ ಉಂಟಾಗುವಂಥ ಕೋನಗಳು ಯಾವುವು? MOP ಮತ್ತು POY ಮತ್ತು YON ಎನ್ನುವಂಥವು ಮೂರು ಕೋನಗಳು. ಈ ಕೋನಗಳ ಮೊತ್ತ ಏನಾಗಿರುತ್ತೆ? 180 ಡಿಗ್ರಿಗೆ ಸಮನಾಗಿರುತ್ತದೆ. ಹಾಗಾದರೆ ಇದನ್ನು ನಾವು ಗಮನಿಸ್ತಾ ನೋಡಿದಾಗ MON ಒಂದು ಸರಳ ರೇಖೆಯಾದರೆ ಆ್ಯಂಗಲ್ MON 180 degree ಸಮನಾಗಿರುತ್ತದೆ. ಇಲ್ಲಿ MOX plus XON 180 ಡಿಗ್ರಿಗೆ ಸಮನಾಗಿರುತ್ತದೆ. ಚಿತ್ರ MOX MON ಎನ್ನುವಂಥ ಸರಳ ರೇಖೆ ಮೇಲೆ OX ಕಿರಣ ನಿಂತಾಗ ಇಲ್ಲಿ ಉಂಟಾಗುವಂಥ ಕೋನಗಳು 180 ಡಿಗ್ರಿಗೆ ಸಮನಾಗಿರುತ್ತದೆ. ಆ್ಯಂಗಲ್ MOX, ಇನ್ನೊಂದು ಆ್ಯಂಗಲ್ ಯಾವುದು? ಆ್ಯಂಗಲ್ XON. ಈ ಎರಡು ಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ. ಹಾಗಾದರೆ ನಮ್ಗೆ ಇವಾಗ ಆ್ಯಂಗಲ್ ಬಿ ಎನ್ನುವಂಥದ್ದು ಆನ್ಸರ್ ಸಿಕ್ಕಿದೆ. ಎಷ್ಟು? ಆ್ಯಂಗಲ್ ಬಿ ಅಂದರೆ 54 ಡಿಗ್ರಿ ಸಿಕ್ಕಿದೆ. ಇವಾಗ ಆ್ಯಂಗಲ್ ಸಿಯ ಮೊತ್ತವನ್ನು ಕಂಡುಹಿಡಿ ಎಂದಿದ್ದಾರೆ. ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆದರೆ 180ರಲ್ಲಿ 54ನ್ನು ಕಳೆದರೆ ನಮಗೆ ಉಳಿಯುವಂಥ ಆನ್ಸರ್ ಆ್ಯಂಗಲ್ ಸಿ ಆಗಿರುತ್ತೆ.
Okay, MOX ಅಂದರೆ ಆ್ಯಂಗಲ್ ಬಿ ಆಗಿರುತ್ತೆ, XON ಅಂದರೆ ಆ್ಯಂಗಲ್ ಸಿ ಆಗಿರುತ್ತೆ, ಈಕ್ವಲ್ಸ್ ಟು 180 ಡಿಗ್ರಿಗೆ ಸಮನಾಗಿರುತ್ತೆ. ಆ್ಯಂಗಲ್ ಬಿ ಅಂದರೆ 54 ಡಿಗ್ರಿ ಪ್ಲಸ್ ಆ್ಯಂಗಲ್ ಸಿ ಅನ್ನು ಕಂಡುಹಿಡಿ ಅಂದಿದ್ದಾರೆ, ಈಕ್ವಲ್ಸ್ ಟು 180. 180 ಮೈನಸ್ 54 ಅಂದಾಗ angle C equals to 126 degree ಅಂತ ನಮಗೆ ಆನ್ಸರ್ ಬರುತ್ತೆ. ಓಕೆ ಫ್ರೆಂಡ್ಸ್, exercise 6.1ರಲ್ಲಿ ಮೊದಲ ಎರಡು ಪ್ರಶ್ನೆಗಳು ಈ ರೀತಿಯಾಗಿದ್ದವು. ಉಳಿದ ಪ್ರಶ್ನೆಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.